ಸ್ನೇಹಿತರೆ, ತಾರಕಾಸುರ ಎಂಬ ರಾಕ್ಷಸನ ಕಾಟದಿಂದ ಬೇಸತ್ತಂತಹ ದೇವತೆಗಳು ಮೊರೆ ಹೋಗಿದ್ದು ಬ್ರಹ್ಮನನ್ನ. ದೇವತೆಗಳು ದುಃಖಿತರಾದದ್ದನ್ನ ನೋಡಿದ ಬ್ರಹ್ಮನು ತಾರಕಾಸುರನು ಶಿವನ ಮಕ್ಕಳಿಂದಲೇ ನಾಶವಾಗ್ತಾನೆ ಅಂತ ಪರಿಹಾರವನ್ನು ಹೇಳ್ತಾನೆ. ಇದನ್ನು ಕೇಳಿ ದೇವತೆಗಳೆಲ್ಲರೂ ಆಶ್ಚರ್ಯಚಕಿತರಾಗ್ತಾರೆ. ಏಕೆಂದರೆ ತಾಯಿ ಸತಿಯು ಯೋಗಾಗ್ನಿಯಲ್ಲಿ ತನ್ನ ದೇಹವನ್ನು ನಾಶಪಡಿಸಿಕೊಂಡು ಬಿಟ್ಟಿರ್ತಾಳೆ. ಹಾಗಾದರೆ ಇದು ಹೇಗೆ ಸಾಧ್ಯ? ಬ್ರಹ್ಮದೇವನು ಸತಿಯು ಪಾರ್ವತಿಯಾಗಿ ಮತ್ತೆ ಹುಟ್ಟಿ ಆಗ ಶಿವ ಮತ್ತು ಪಾರ್ವತಿಯ ಪುತ್ರನಿಂದ ತಾರಕಾಸುರನ ಸಂಹಾರವಾಗುತ್ತದೆ ಅಂತ ಹೇಳ್ತಾನೆ. ಹಾಗಾದರೆ ಸ್ನೇಹಿತರೆ, ಪಾರ್ವತಿ ದೇವಿ ಗರ್ಭಿಣಿಯಾಗದಂತೆ ಶಾಪ ಕೊಟ್ಟವರು ಯಾರು? ತಾರಕಾಸುರನ ವಧೆಗಾಗಿ ಸುಬ್ರಹ್ಮಣ್ಯನ ಜನನ ಹೇಗಾಯಿತು ಅಂತ ತಿಳಿದುಕೊಳ್ಳೋಣ. ಪಾರ್ವತಿ ದೇವಿ ಮತ್ತು ಭಗವಂತ ಈಶ್ವರನ ಮಕ್ಕಳಾದ ಗಣೇಶ, ಕಾರ್ತಿಕೇಯ, ಅಶೋಕ ಸುಂದರಿಯ ಬಗ್ಗೆ ಅನೇಕ ಜನಪ್ರಿಯ ಕಥೆಗಳಿವೆ. ಈ ಮೂವರು ಶಿವ ಪಾರ್ವತಿಯ ಮಕ್ಕಳೇ. ಆದರೆ ತಾಯಿ ಪಾರ್ವತಿ ಯಾವುದೇ ಮಗುವನ್ನು ಒಂಬತ್ತು ತಿಂಗಳು ತನ್ನ ಗರ್ಭದಲ್ಲಿ ಇಟ್ಟುಕೊಳ್ಳಲಿಲ್ಲ. ಶಿವ ಪುರಾಣದ ಪ್ರಕಾರ ತಾಯಿ ಪಾರ್ವತಿ ಶಾಪದಿಂದಾಗಿ ಗರ್ಭಿಣಿಯಾಗುವ ಸಂತೋಷವನ್ನ ಪಡೆಯಲು ಸಾಧ್ಯವಾಗಲಿಲ್ಲ. ಆದರೆ ಗರ್ಭಿಣಿಯಾಗದೆಯೂ ಗಣೇಶ, ಕಾರ್ತಿಕೇಯ, ಅಶೋಕ ಸುಂದರಿಯರ ತಾಯಿ ಅಂತ ದೇವಿಯನ್ನ ಕರೆಯಲಾಗುತ್ತೆ. ಹಾಗಾದರೆ ಇದು ಹೇಗೆ ಸಂಭವಿಸಿತು? ಇದರ ಹಿಂದಿನ ಮರ್ಮವಾದರೂ ಏನೆಂದು ತಿಳಿದುಕೊಳ್ಳೋಣ. ಶಿವ ಪುರಾಣದ ಪ್ರಕಾರ ಒಮ್ಮೆ ವಜ್ರಾಂಗನ ಮಗನಾದ ತಾರಕಾಸುರನು ತಪಸ್ಸು ಮಾಡುವ ಮೂಲಕ ಬ್ರಹ್ಮನನ್ನ ಸಂತೋಷಪಡಿಸ್ತಾನೆ. ಬ್ರಹ್ಮನು ಪ್ರಸನ್ನನಾಗಿ ತಾರಕಾಸುರನಿಗೆ ಬೇಕಾದ ವರವನ್ನ ಕೇಳಿಕೋ ಅಂದನು. ತಾರಕಾಸುರನು ಬ್ರಹ್ಮದೇವನ ಬಳಿ ಪ್ರಪಂಚದಲ್ಲಿ ತಾನು ಸೃಷ್ಟಿಸಿದ ಯಾವುದೂ ತನಗಿಂತ ಬಲವಾಗಿರಬಾರದು, ಎರಡನೆಯದು ಅವನು ಶಾಶ್ವತನಾಗಿ ಅಮರನಾಗಿ ಉಳಿಯಬೇಕು ಅಂತ ಕೇಳಿಕೊಳ್ತಾನೆ. ತಾರಕಾಸುರನು ಬ್ರಹ್ಮನಿಂದ ವರವನ್ನು ಪಡೆದ ತಕ್ಷಣ ಇಡೀ ಜಗತ್ತು ಅವನಿಂದ ಭಯಭೀತವಾಗಲು ಪ್ರಾರಂಭಿಸುತ್ತೆ. ಸ್ವರ್ಗದಲ್ಲಿರುವ ದೇವರುಗಳನ್ನು ಮತ್ತು ಭೂಮಿಯ ಮೇಲಿನ ಸಾಮಾನ್ಯ ಮಾನವರು ಮತ್ತು ಋಷಿಗಳನ್ನು ಹಿಂಸಿಸಲು ಪ್ರಾರಂಭಿಸ್ತಾನೆ. ತಾರಕಾಸುರನು ಸ್ವರ್ಗೀಯ ರಾಜ ಇಂದ್ರನನ್ನ ಹೆದರಿಸಿ ಅವನ ವಾಹನವಾದ ಐರಾವತ, ನಿಧಿ ಮತ್ತು ಒಂಬತ್ತು ಬಿಳಿ ಕುದುರೆಗಳನ್ನು ಕಸಿದುಕೊಳ್ತಾನೆ. ಭಯದಿಂದ ಋಷಿಗಳು ತಾರಕಾಸುರನಿಗೆ ಕಾಮಧೇನು ಹಸುವನ್ನ ಕೊಡ್ತಾರೆ. ಇದಾದ ನಂತರ ಆತನ ಭಯ ಇನ್ನೂ ಹೆಚ್ಚಾಗಿ ಕಾಡತೊಡಗುತ್ತೆ. ಮೂರು ಲೋಕಗಳ ಮೇಲೆ ಹಿಡಿತ ಸಾಧಿಸಿದ ನಂತರ ತಾರಕಾಸುರನು ದೇವತೆಗಳನ್ನು ಸ್ವರ್ಗದಿಂದ ಹೊರಹಾಕ್ತಾನೆ. ಅದರ ನಂತರ ಎಲ್ಲ ದೇವತೆಗಳು ಬ್ರಹ್ಮನನ್ನ ಭೇಟಿಯಾಗ್ತಾರೆ. ತಾರಕಾಸುರನಿಂದ ನಮ್ಮ ಪ್ರಾಣವನ್ನ ರಕ್ಷಿಸುವಂತೆ ವಿನಂತಿಸಿಕೊಳ್ತಾರೆ. ದೇವರುಗಳು ನೋವಿನಿಂದ ಬಳಲುತ್ತಿರುವುದನ್ನು ಕಂಡು ಬ್ರಹ್ಮ ದುಃಖಿತನಾಗ್ತಾನೆ. ಈ ಪರಿಸ್ಥಿತಿಯಲ್ಲಿ ತಾನು ಏನನ್ನೂ ಮಾಡಲಾರೆ ಎಂದು ದೇವತೆಗಳಿಗೆ ಹೇಳ್ತಾನೆ. ಏಕೆಂದರೆ ತಾರಕಾಸುರನ ತಪಸ್ಸಿಗೆ ಸಂತುಷ್ಟನಾಗಿ ತಾನೇ ಅವನಿಗೆ ಬಲಿಷ್ಠನಾಗೆಂಬ ವರವನ್ನ ಕೊಟ್ಟಿದ್ದೇನೆ ಅಂತ ಹೇಳ್ತಾನೆ. ಹೀಗಿದ್ದಾಗ ದೇವತೆಗಳು ದುಃಖಿತರಾದದ್ದನ್ನ ನೋಡಿದ ಬ್ರಹ್ಮನು ತಾರಕಾಸುರನು ಶಿವನ ಮಕ್ಕಳಿಂದಲೇ ನಾಶವಾಗ್ತಾರೆ ಅಂತ ಹೇಳ್ತಾನೆ. ಇದನ್ನ ಕೇಳಿದ ದೇವತೆಗಳು ಹೇಗೆ ಅಂತ ಯೋಚನಿಸ್ ಯೋಚಿಸಲು ಪ್ರಾರಂಭಿಸ್ತಾರೆ. ಪಾರ್ವತಿಯಾಗಿ ಮತ್ತೆ ಸತಿದೇವಿಯು ಹುಟ್ಟುವಳೆಂದು ಆಗ ಬ್ರಹ್ಮ ಹೇಳ್ತಾನೆ. ನಂತರ ಪಾರ್ವತಿಯು ಶಿವನನ್ನ ಮದುವೆಯಾಗ್ತಾಳೆ. ಅದರ ನಂತರ ಶಿವ ಪಾರ್ವತಿಯ ಮಗು ತಾರಕಾಸುರನನ್ನ ಕೊಲ್ಲುತ್ತಾನೆ ಅಂತ ಅಭಯವನ್ನ ನೀಡ್ತಾನೆ ಬ್ರಹ್ಮ. ಮಹಾದೇವನು ಸದಾ ತಪಸ್ಸಿನಲ್ಲಿ ಮಗ್ನನಾಗಿದ್ದರಿಂದ ತಾಯಿ ಪಾರ್ವತಿಯು ಬ್ರಹ್ಮದೇವನ ಸಹಾಯವನ್ನ ಕೋರ್ತಾಳೆ. ತಾಯಿ ಪಾರ್ವತಿಯು ತನ್ನ ಹೃದಯ ಮತ್ತು ಆತ್ಮದಿಂದ ಶಿವನಿಗೆ ಸಂಪೂರ್ಣ ಸಮರ್ಪಿತಳಾಗಿರ್ತಾಳೆ. ಆದ್ದರಿಂದ ಎಲ್ಲ ದೇವಿ ದೇವತೆಗಳು ಶಿವನ ಹೃದಯವನ್ನ ಗೆಲ್ಲಲು ತಾಯಿ ಪಾರ್ವತಿಗೆ ಸಹಾಯ ಮಾಡ್ತಾರೆ. ಶಿವ ಮತ್ತು ತಾಯಿ ಪಾರ್ವತಿಯ ವಿವಾಹದ ನಂತರವೂ ದೇವರುಗಳು ಕಾಮದೇವನನ್ನ ತಾಯಿ ಪಾರ್ವತಿಗೆ ಸಹಾಯ ಮಾಡಲು ಕಳುಹಿಸ್ತಾರೆ. ಇದರಿಂದ ಅವರು ಶಿವನ ತಪಸ್ಸನ್ನು ಮುರಿಯಲು ಸಹಾಯ ಮಾಡಲಾಗುತ್ತೆ. ಇದರಿಂದ ಶಿವ ಮತ್ತು ಪಾರ್ವತಿಯ ಮಕ್ಕಳು ತಮ್ಮನ್ನ ರಕ್ಷಿಸಬಹುದು ಎಂಬುದು ಸಕಲ ದೇವಾನುದೇವತೆಗಳ ಆಶಯ. ಪರಮಾತ್ಮ ಈಶ್ವರನ ತಪಸ್ಸನ್ನ ಮುರಿಯಲು ದೇವತೆಗಳು ಕಾಮದೇವನನ್ನ ಕಳುಹಿಸ್ತಾರೆ. ನಂತರ ಕಾಮದೇವನು ತನ್ನ ಪತ್ನಿ ರತಿಯೊಂದಿಗೆ ಕೈಲಾಸವನ್ನ ತಲುಪಿ ಶಿವನ ತಪಸ್ಸನ್ನ ಮುರಿಯುತ್ತಾನೆ. ತಪಸ್ಸಿನ ಭಂಗದಿಂದಾಗಿ ಶಿವ ಕೋಪಗೊಂಡು ಕಾಮದೇವನನ್ನ ಸ್ಥಳದಲ್ಲಿ ಸುಟ್ಟು ಬೂದಿ ಮಾಡ್ತಾನೆ. ಕಥೆಯ ಪ್ರಕಾರ ಕಾಮದೇವನ ಹೆಂಡತಿ ರತಿ ತನ್ನ ಗಂಡನನ್ನ ಭಸ್ಮ ಮಾಡಿ ಸಾಯಿಸಿದ್ದನ್ನ ನೋಡಿ ದುಃಖಿತಳಾಗಿ ರತಿದೇವಿಯೇ ಪಾರ್ವತಿಗೆ ಶಾಪವನ್ನ ಕೊಡ್ತಾಳೆ. ನನ್ನ ಪತಿ ಕಾಮದೇವನು ನಿನ್ನ ತಪಸ್ಸನ್ನ ಗೌರವಿಸಲು ಮಾತ್ರ ಬಂದಿದ್ದ, ಆದರೆ ನಿನ್ನಿಂದಾಗಿ ನಾನು ನನ್ನ ಗಂಡನನ್ನ ಕಳೆದುಕೊಂಡೆ. ನಾ ಅಷ್ಟು ಮಾತ್ರವಲ್ಲದೆ ತಾಯಿಯಾಗುವ ಸುಖವನ್ನೂ ಕಳೆದುಕೊಂಡೆ. ಆನಂತರ ರತಿದೇವಿ ತನ್ನ ಪತಿ ಕಾಮದೇವನ ಭಸ್ಮವನ್ನ ಕೈಯಲ್ಲಿಡಿದು ತಾಯಿ ಪಾರ್ವತಿಗೆ, ನಾನು ತಾಯಿಯಾಗುವ ಸಂತೋಷವನ್ನ ಕಳೆದುಕೊಂಡೆ, ಹಾಗಾಗಿ ಪಾರ್ವತಿ, ಪಾರ್ವತಿಯೇ, ನೀನು ಕೂಡ ನಿನ್ನ ಗರ್ಭದಿಂದ ಯಾವುದೇ ಮಗುವಿಗೆ ಜನ್ಮ ನೀಡಬಾರದು ಎನ್ನುವ ಶಾಪವನ್ನು ಕೊಟ್ಟು ಬಿಡ್ತಾಳೆ. ಶಿವ ಪುರಾಣದ ಪ್ರಕಾರ ಶಿವನ ಕೋಪ ಕಡಿಮೆಯಾದಾಗ ಎಲ್ಲ ದೇವತೆಗಳು ತಾರಕಾಸುರನಿಗೆ ನೀಡಿದ ವರದ ಬಗ್ಗೆ ತಿಳಿಸ್ತಾರೆ. ಆದ್ದರಿಂದ ಕಾಮದೇವನ ಪತ್ನಿ ರತಿ ಕಾಮದೇವನನ್ನ ಬದುಕಿಸುವಂತೆ ಶಿವನನ್ನ ಕೋರ್ತಾಳೆ. ನಂತರ ಶಿವನು ಕಾಮದೇವನನ್ನ ಬದುಕಿಸ್ತಾನೆ. ರತಿಯ ಶಾಪದಿಂದಾಗಿ ಪಾರ್ವತಿ ತನ್ನ ಗರ್ಭದಿಂದ ಯಾವುದೇ ಮಗುವಿಗೆ ಜನ್ಮ ನೀಡುವುದಿಲ್ಲ. ಆದರೆ ಶಿವನಿಂದ ಪಡೆದ ವರದಿಂದಾಗಿ ಮಗುವಿಗೆ ಭಾಗ್ಯವನ್ನ ಪಡೆಯಲು ಸಾಧ್ಯವಾಗುತ್ತೆ. ತಾಯಿ ಪಾರ್ವತಿ ತನ್ನ ದೇಹದಿಂದ ಅರಿಶಿನ ಪುಡಿಯನ್ನ ತೆಗೆದು ಅದರಿಂದ ಒಂದು ಮೂರ್ತಿಯನ್ನ ಮಾಡಿ ಅದಕ್ಕೆ ಜೀವ ತುಂಬುತ್ತಾಳೆ. ಆಗ ಹುಟ್ಟುತ್ತಾನೆ ನಮ್ಮ ಮುದ್ದು ಬಾಲಗಣಪತಿ. ತನ್ನ ಒಂಟಿತನವನ್ನು ಹೋಗಲಾಡಿಸಲು ಪಾರ್ವತಿಯು ಮಗಳನ್ನು ಪಡೆಯಲು ಮರದಿಂದ ವರವನ್ನ ಕೇಳ್ತಾಳೆ. ಆಗ ಅಶೋಕ ಸುಂದರಿ ಕಲ್ಪವೃಕ್ಷದಿಂದ ಜನಿಸ್ತಾಳೆ. ಅಂತೆಯೇ ತಾರಕಾಸುರನನ್ನ ಸಂಹರಿಸಲು ಕಾರ್ತಿಕೇಯನು ಜನಿಸ್ತಾನೆ. ಹೀಗೆ ಪಾರ್ವತಿ ದೇವಿಯು ಗರ್ಭದಿಂದ ಮಗುವನ್ನು ಪಡೆಯದೇ ಹೋದರೂ ಮಕ್ಕಳನ್ನು ಪಡೆದು ಮಾತೆಯಾಗ್ತಾಳೆ. ತನ್ನ ತಾಯಿಯ ವಾತ್ಸಲ್ಯವನ್ನ ಮಕ್ಕಳಿಗೆ ಕೊಡ್ತಾಳೆ. ಮಗುವಿನ ಸಂತೋಷವನ್ನು ತನ್ನದಾಗಿಸಿಕೊಳ್ತಾಳೆ. ಸ್ನೇಹಿತರೆ, ಹೀಗೆ ಪಾರ್ವತಿ ದೇವಿ ಗರ್ಭಿಣಿಯಾಗದೇ ಹೋದರೂ ಸಂತಾನವನ್ನ ಪಡೆದು ಸುಖದಿಂದ ಇರ್ತಾಳೆ. ಈ ಮಾಹಿತಿ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ಶೇರ್ ಮಾಡಿ, ಲೈಕ್ ಮಾಡಿ. ವಿಡಿಯೋ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡೆ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಪಕ್ಕದಲ್ಲೇ ಇರುವಂತಹ ಬೆಲ್ ಬಟನನ್ನು ಒತ್ತಿ ನಮ್ಮ ಹೊಸ ವಿಡಿಯೋ ನೋಟಿಫಿಕೇಷನ್ಗಳಿಗಾಗಿ. ಧನ್ಯವಾದಗಳು.